ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಭೀಮನ ಯೋಗ್ಯತೆ ಹಾಗೂ ಅನಾದಿ ಕರ್ಮಗಳನ್ನು ನೋಡಿ ಭೀಮ ಹೇಳ್ತಾ ಇದ್ದಾನೆ ಪರಮಾತ್ಮ, ಭೀಮ ಯೋಗ್ಯತೆ ಹಾಗೂ ಅನಾದಿ ಕರ್ಮಗಳನ್ನು ನೋಡಿ ಭಗವಂತ ನಮ್ಮನ್ನು ಪ್ರೇರಿಸುತ್ತಾನೆ ಎಂದು ಹೇಳಿದೆ. ಯೋಗ್ಯತೆಯಲ್ಲಿ ಸಮಾನ ಏಕಾಗಬಾರ್ದು. ಆಗ ಭೀಮಸೇನ್ ಹೇಳ್ತಾನೆ, ಅಣ್ಣ, ಎಲ್ಲರ ಯೋಗ್ಯತೆ ಸಮಾನವಾಗಿರುವುದಿಲ್ಲ. ಸಕಲ ಜೀವಿಗಳಲ್ಲಿ ಬ್ರಹ್ಮವಾಯುಗಳು ಜೀವೋತ್ತಮರು. ಅವರಿಗಿಂತ ಸ್ವಲ್ಪ ಕಡಿಮೆ ಯೋಗ್ಯತೆ ಉಳ್ಳವರು ಭಾರತೀ ಸರಸ್ವತಿಯರು. ಅವರಿಗಿಂತ ಕಡಿಮೆ ಯೋಗ್ಯತೆ ಉಳ್ಳವರು ಗರುಡ ಶೇಷರುದ್ರರು, ನಂತರ ಅವರ ಪತ್ನಿಯರು, ನಂತರ ಇಂದ್ರಕಾಮರು. ಈ ರೀತಿ ಕೊನೆಯ ದೇವತೆ ಪುಷ್ಕರನವರೆಗೆ ಈ ಯೋಗ್ಯತೆ ಕಡಿಮೆ ಆಗ್ತಾ ಹೋಗುತ್ತೆ. ಅವರಿಗಿಂತ ಕಡಿಮೆ ಯೋಗ್ಯತೆ ಉಳ್ಳವರು ಅಜಾಮಿಳರು, ಅವರಿಗಿಂತ ಕಡಿಮೆ ಯೋಗ್ಯತೆ ಉಳ್ಳವರು ಚಕ್ರವರ್ತಿಗಳು, ಆನಂತರ ಪಿತೃದೇವತೆಗಳು. ಹೀಗೆ ಮನುಷ್ಯೋತ್ತಮರವರೆಗೆ ತಾರತಮ್ಯ ಇದೆ. ಮನುಷ್ಯರಲ್ಲಿಯೂ ಸಹ ಇದೇ ರೀತಿಯಾಗಿ ತಾರತಮ್ಯ ಇದೆ. ಮನುಷ್ಯರಿಗಿಂತಲೂ ಕಡಿಮೆ ಯೋಗ್ಯತೆಯುಳ್ಳವರು ಕೇವಲ ದುಃಖದಿಂದಿರುವ ದೈತ್ಯರು. ಅವರಿಗಿಂತ ಹೆಚ್ಚು ದುಃಖ ಸಾಮಾನ್ಯರಿಗಿಂತ ಹೆಚ್ಚು ಪಾಪ ಮಾಡಿದವರಿಗೆ. ಈ ರೀತಿ ಆರೋಹಣ ಕ್ರಮದಿಂದ ದೈತ್ಯರಲ್ಲಿ ಹೆಚ್ಚು ದುಃಖ ಹೆಚ್ಚುತ್ತಾ ಹೋಗುತ್ತೆ. ಎಲ್ಲರಿಗಿಂತ ಅತಿ ದುಃಖ ಅನುಭವಿಸುವನು ಕಲಿ. ಹೀಗೆ ದೇವತೆಗಳಲ್ಲಿಯೂ ದೈತ್ಯರಲ್ಲಿಯೂ ಮನುಷ್ಯರಲ್ಲಿಯೂ ತಾರತಮ್ಯ ಬಹಳ ಸ್ಪಷ್ಟವಾಗಿರ್ತದೆ. ಆದ್ದರಿಂದಾಗಿ ಅವರವರ ಕರ್ಮಗಳಲ್ಲಿಯೂ ತಾರತಮ್ಯ ಇರುತ್ತದೆ.
ಆ ಯೋಗ್ಯತೆ ಕರ್ಮಾನುಸಾರವಾಗಿ ದೇವರು ಪುಣ್ಯದ ಕರ್ಮಗಳನ್ನು, ಅತಿ ಪುಣ್ಯದ ಕರ್ಮಗಳನ್ನು, ಮಿಶ್ರ ಕರ್ಮಗಳನ್ನು, ಯೋಗ್ಯತೆಗೆ ಸಹ ದೇವರಿ ಪುಣ್ಯದ ಕರ್ಮಗಳನ್ನು, ಅತಿ ಪುಣ್ಯದ ಕರ್ಮಗಳನ್ನು ದೇವತೆಗಳಿಗೆ, ಮಿಶ್ರ ಕರ್ಮಗಳನ್ನು ಮನುಷ್ಯರಿಗೆ, ದೈತ್ಯರಿಗೆ ದುಷ್ಕರ್ಮಗಳಲ್ಲಿ ಪ್ರೇರಣೆಗಳನ್ನು ಮಾಡ್ತಾ ಇರ್ತಾರೆ. ಎಲ್ಲವನ್ನು ದೇವರೇ ಮಾಡ್ತಾ ಇರ್ತಾನೆ. ಆ ಪ್ರೇರಣೆಯನ್ನು ಅರ್ಥ ಮಾಡಿಕೊಂಡು ನಾವು ಪ್ರಯತ್ನಕ್ಕೆ ಅನುಗುಣವಾಗಿ ನಾವು ಪ್ರಯತ್ನಶೀಲರಾಗಿರಬೇಕು. ಆಗ ಪರಮಾತ್ಮನು ನಮ್ಮ ಪ್ರಯತ್ನಕ್ಕೆ ಅನುಗುಣವಾಗಿ ನಮಗೆ ಫಲವನ್ನು ಕೊಡ್ತಾನೆ. ಆಗ ಧರ್ಮರಾಜನು ಹೇಳ್ತಾನೆ, ಭಗವಂತನ ಯೋಗ್ಯತೆ ಅನಾದಿ ಕರ್ಮಗಳ ಅನುಸರಿಸಿ ಪ್ರೇರಣೆ ಮಾಡಿ ಫಲವನ್ನು ಕೊಡುವಂತಿದ್ದರೆ ನಾವು ಪ್ರಯತ್ನವನ್ನು ಏಕೆ ಮಾಡಬೇಕು? ಈ ರೀತಿ ಪ್ರೇರಣೆ ಮಾಡುವುದು ಪರಮಾತ್ಮನ ಅಭಿಪ್ರಾಯವಾಗಿದ್ದರೆ ನಾವೇಕೆ ಪ್ರಯತ್ನ ಮಾಡಬೇಕು ಅಂತ ಕೇಳಿದಾಗ ಭೀಮ ಹೇಳ್ತಾನೆ, ಅಣ್ಣ, ಪ್ರೇರಣೆಗೆ ಅನುಸಾರವಾಗಿ ನಾವು ಪ್ರಯತ್ನ ಅಥವಾ ಅದರ ಬಯಕೆಗಳನ್ನು ಮಾಡದಿದ್ದರೆ ಆಗ ನಮ್ಮ ಹಿಂದಿನ ಯೋಗ್ಯತೆ, ನಮ್ಮ ಹಿಂದಿನ ಕರ್ಮಗಳು ಯಾವುದೂ ಉಪಯೋಗಕ್ಕೆ ಬೀಳುವುದಿಲ್ಲ, ಬರೋದಿಲ್ಲ. ಪ್ರಯತ್ನ ಮಾಡದೇ ಇದ್ದವರಿಗೆ ಪರಮಾತ್ಮನು ಫಲವನ್ನು ಕೊಡುವುದಿಲ್ಲ. ಆದ್ದರಿಂದ ನಾವು ರಾಜ್ಯ ಪ್ರಾಪ್ತಿಗಾಗಿ ಈಗಿಂದಲೇ ನಾವು ಪ್ರಯತ್ನ ಮಾಡುವ ಅತ್ಯಂತ ಅವಶ್ಯಕವಾಗಿ. ಆಗ ಧರ್ಮರಾಜನ್ ಕೇಳ್ತಾನೆ, ಭೀಮ, ದೇವರು ಸರ್ವಸಮರ್ಥ, ಸ್ವತಂತ್ರ, ಅಘಟಿತ ಘಟನಾ ಸಾಮರ್ಥ್ಯವುಳ್ಳವನು. ಇಂತಹ ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಪ್ರೇರಿಸುವ ಸಾಮರ್ಥ್ಯ ಇದ್ದರೂ ಸಹ ಕರುಣಾ ಸಮುದ್ರನಾದ ಅವನು ಎಲ್ಲರಿಗೂ ಒಳ್ಳೆಯದನ್ನೇ ಪ್ರೇರಣೆ ಮಾಡಿದರೆ ಆಗ ಜಗತ್ತಿನಲ್ಲಿ ಕೆಟ್ಟವರು ಯಾರೂ ಹುಟ್ಟುವುದಿಲ್ಲ, ಎಲ್ಲರೂ ಸುಖಿಗಳಾಗಿರ್ತಾರೆ. ದೇವರಿಗೆ ಯಾವುದೂ ಅಸಂಭವವಲ್ಲ. ಆದುದರಿಂದ ಒಳ್ಳೆಯ ಪ್ರೇರಣೆಯನ್ನು ಮಾಡಿ ಅವರ ಕಡೆಯಿಂದ ಒಳ್ಳೆಯ ಸತ್ಕಾರ್ಯಗಳನ್ನು ಮಾಡುವಂತೆ ಯಾಕೆ ಮಾಡೋದಿಲ್ಲ? ಆಗ ಭೀಮ ಉತ್ತರಿಸ್ತಾನೆ, ಅಣ್ಣ, ಇದು ಭಗವಂತನ ಸತ್ಯ ಸಂಕಲ್ಪ. ನಾನು ಪ್ರತಿಯೊಬ್ಬ ಜೀವಿಗಳ ಯೋಗ್ಯತೆ ಕರ್ಮಗಳಿಗನುಸಾರವಾಗಿ ಪ್ರೇರಣೆ ಮಾಡುತ್ತೇನೆ. ನಾನು ಸ್ವತಂತ್ರನಾದ್ದರಿಂದ ನನ್ನ ಸಂಕಲ್ಪವೂ ಎಂದಿಗೂ ಸುಳ್ಳಾಗೋದಿಲ್ಲ. ಇದೇ ನನ್ನ ಸ್ವತಂತ್ರತೆ, ಇದೇ ನನ್ನ ಸತ್ಯ ಸಂಕಲ್ಪ. ಈ ಬಗ್ಗೆ ಶ್ಲೋಕ ಈ ರೀತಿಯಾಗಿದೆ. ಏತಾನಪೇಕ್ಷೈವ ಫಲಂದದಾನಿ ತಸ್ಯೈವ ಸಂಕಲ್ಪ ಇತಿ ಸ್ವತಂತ್ರತಾ ನಾಸ್ಯಾಪಗಚ್ಛೇತ ಸಹಿ ಸರ್ವಶಕ್ತಿರ್ನಾಶಕ್ತತಾ ಕ್ವಚಿದಸ್ಯ ಪ್ರಭುತ್ವಾತ್. ಅಣ್ಣ, ಆದ್ದರಿಂದ ದೇವರು ಯಾರಿಗೆ ಯಾವ ಕರ್ತವ್ಯ ಕರ್ಮಗಳನ್ನು ವಿಧಿಸಿದ್ದಾನೆಯೋ ಆ ಕರ್ಮಗಳನ್ನು ಅವನ ಪೂಜೆ ಅಂತ ಹೇಳಿ ಪ್ರತಿಯೊಬ್ಬ ಜೀವನು ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಎಂಬ ಭಾವನೆಯಿಂದ ವರ್ಣಾಶ್ರಮೋಚಿತ ಕರ್ಮಗಳನ್ನು ತಪ್ಪದೇ ಆಚರಿಸಬೇಕು. ಹೀಗೆ ಮಾಡಿದರೆ ಮಾತ್ರ ಇಹದಲ್ಲಿ ಸುಖ, ಪರದಲ್ಲಿ ಉತ್ತಮ ಗತಿ ಪ್ರಾಪ್ತಿಯಾಗುತ್ತೆ. ಇಲ್ಲದಿದ್ದರೆ ನರಕಾದಿ ಅನರ್ಥ ರೂಪವಾದ ದುರ್ಗತಿಯು ನಿಶ್ಚಿತವಾಗಿದೆ. ಬ್ರಾಹ್ಮಣರಿಗೆ ಜಪ ಮತ್ತು ಉಪದೇಶ. ಜಪ ಎಂದರೆ ಮಂತ್ರಗಳ ಪುನರಾವೃತ್ತಿ, ಅಧ್ಯಯನ, ಅಧ್ಯಾಪನ. ಜಪ ಅಧ್ಯಯನಗಳನ್ನು ತಾನು ಒಬ್ಬನೇ ಇದ್ದಾಗ ಮಾಡಬೇಕು. ಉಪದೇಶಗಳನ್ನು ಜಿಜ್ಞಾಸುಗಳು ತಿಳಿದುಕೊಳ್ಳಬೇಕೆಂಬ ಅಭಿಪ್ರಾಯದಿಂದ ಇವನ ಹತ್ತಿರ ಬಂದಾಗ ಅವರಿಗೆ ಇಲ್ಲವೆನ್ನದೇ ಉಪದೇಶಾದಿಗಳನ್ನು ಮಾಡಬೇಕು. ಆಗ ಧರ್ಮರಾಜನ್ ಕೇಳ್ತಾನೆ, ಜಪ ಉಪದೇಶವು ಬ್ರಾಹ್ಮಣರಿಗೆ ಏಕೆ, ಕ್ಷತ್ರಿಯರಾದ ನಮಗೆ ಅಥವಾ ವೈಶ್ಯಾದಿಗಳಿಗೆ ಯಾಕಿಲ್ಲ? ಆಗ ಭೀಮನು ಉತ್ತರಿಸ್ತಾನೆ, ಅಣ್ಣ, ಭಗವಂತನು ಆ ಜೀವಿಗಳ ಯೋಗ್ಯತೆಯನ್ನು ನೋಡಿ, ಆಯಾ ಜೀವಿಗಳ ಯೋಗ್ಯತೆಯನ್ನು ನೋಡಿ ಅವರನ್ನು ತನ್ನ ಅವಯವಗಳಿಂದ ಅಭಿವ್ಯಕ್ತಿಗೊಳಿಸಿ ಅವರವರಿಗೆ ವಿಶಿಷ್ಟ ಕಾರ್ಯಗಳನ್ನು ನಿಯಮಿಸಿದ್ದಾನೆ. ಏಕೆಂದರೆ ಆ ಕಾರ್ಯಗಳಿಂದಲೇ ಅವರಿಗೆ ಹಿತವಾಗ್ತದೆ. ಆಯಾ ವರ್ಣದವರಿಗೆ ವಿಹಿತವಾದ ಕಾರ್ಯಗಳು ಅವರಿಗೆ ಅದು ಭಗವಂತನ ಆಜ್ಞೆಯಾಗಿದೆ.
ಪರಮಾತ್ಮನು ಬ್ರಾಹ್ಮಣರನ್ನು ತನ್ನ ಮುಖದಿಂದ ಅಭಿವ್ಯಕ್ತಗೊಳಿಸಿದ್ದಾನೆ. ಆದ್ದರಿಂದ ಅವರಿಗೆ ಜಪ, ಅಧ್ಯಯನ ಮೊದಲಾದ ಮುಖದಿಂದ ಆಗುವ ಕರ್ತವ್ಯಗಳನ್ನು ಆಜ್ಞೆ ಮಾಡಿದ್ದಾನೆ. ಇನ್ನು ಕ್ಷತ್ರಿಯರು ಪರಮಾತ್ಮನ ಬಾಹುಗಳಿಂದ ಅಭಿವ್ಯಕ್ತರಾಗಿದ್ದಾರೆ. ಆದ್ದರಿಂದ ಕ್ಷತ್ರಿಯರಿಗೆ ಬಾಹುಬಲದ ಕರ್ತವ್ಯಗಳನ್ನು ಆಜ್ಞೆ ಮಾಡಿದ್ದಾನೆ. ಆದ್ದರಿಂದ ಕ್ಷತ್ರಿಯನು ಸಜ್ಜನರ ರಕ್ಷಣೆ, ದುಷ್ಟರಿಗೆ ಕಠೋರ ಶಿಕ್ಷೆ ಹಾಗೂ ಯಜ್ಞ ಯಾಗಾದಿಗಳನ್ನು ನಿರ್ವಹಿಸಲು ಆಜ್ಞೆ ಮಾಡಿದ್ದಾನೆ. ಇನ್ನು ಭುಜಗಳು ಮತ್ತು ಮುಖ ಇವೆರಡು ಅತೀ ಸಮೀಪವಿರುವುದರಿಂದ ವಿಶಿಷ್ಟ ಸಂದರ್ಭದಲ್ಲಿ ಕ್ಷತ್ರಿಯನು ಜಪ ಉಪದೇಶಾದಿಗಳನ್ನು ಮಾಡಬಹುದು. ಆದ್ದರಿಂದ ಬ್ರಾಹ್ಮಣರು ವಿಶಿಷ್ಟ ಸಂದರ್ಭ ಬಂದಾಗ ಪರಶುರಾಮರಂತೆ ಶಸ್ತ್ರಾಸ್ತ್ರಗಳಿಂದಲೂ ಸಜ್ಜನರಿಗೆ ಉಪಕಾರ ಮಾಡಬೇಕು. ಇನ್ನು ವೈಶ್ಯರು ಭಗವಂತನ ತೊಡೆಗಳಿಂದ ಹುಟ್ಟಿದ್ದಾರೆ. ತೊಡೆಗಳು ಪ್ರಜೆಗಳ ಅಭಿವೃದ್ಧಿ ಅಥವಾ ಸಂತಾನ ಅಭಿವೃದ್ಧಿ ಅವರ ಕರ್ತವ್ಯವಾಗಿದೆ. ಹೀಗಾಗಿ ಅವರು ಸ್ವಸಂತಾನವನ್ನು, ಕೃಷಿ ಕರ್ಮದಿಂದ ವನಸ್ಪತಿಯ ಸಂತಾನವನ್ನು ಮತ್ತು ಬೆಳೆಗಳನ್ನು ಬೆಳೆಸುತ್ತಾ ಸಸ್ಯವೃದ್ಧಿಯನ್ನು ಮಾಡಬೇಕು. ವ್ಯಾಪಾರದಿಂದ ಜನರಿಗೆ ಆಹಾರದ ಅನುಕೂಲ ಮಾಡಿಕೊಟ್ಟು ಪ್ರಜಾಭಿವೃದ್ಧಿಗೆ ಸಹಾಯಕರಾಗಬೇಕು. ಕೈಗಳು ತೊಡೆಯ ಸಮೀಪದಲ್ಲಿರುವುದರಿಂದ ಕೈಯಿಂದ ಮಾಡಲ್ಪಡುವ ಪರೋಪಕಾರದ ಕಾರ್ಯಗಳನ್ನು ಮಾಡಬೇಕು. ಇನ್ನು ಪರಮಾತ್ಮನು ಶೂದ್ರವರ್ಣವನ್ನು ತನ್ನ ಪಾದದಿಂದ ಅಭಿವ್ಯಕ್ತಗೊಳಿಸಿದ್ದಾನೆ. ಆದ್ದರಿಂದ ಪಾದಗಳು ಎಂದರೆ ಯಾವಾಗಲೂ ಗಮನದ ಸಂಕೇತಗಳು. ಆದುದರಿಂದ ಶೂದ್ರನು ಅತಿ ಉತ್ಸಾಹದಿಂದ ಓಡಾಡುತ್ತಾ ಮೂರೂ ವರ್ಣದವರಿಗೆ ಬೇಕಾದ ಎಲ್ಲ ಅನುಕೂಲತೆಯನ್ನು ಮಾಡಿಕೊಡಬೇಕು. ಎಂದರೆ ಬ್ರಾಹ್ಮಣರಿಗೆ ಯಜ್ಞಶಾಲೆ, ಮನೆ ಗುಡಿಸುವುದು ಇತ್ಯಾದಿ ಸಿವಿಲ್ ಇಂಜಿನಿಯರಿಂಗ್ ಕೆಲಸವನ್ನು ಮಾಡಬೇಕು. ಕ್ಷತ್ರಿಯರಿಗೆ ಬೇಕಾದ ಶಸ್ತ್ರ, ಅಸ್ತ್ರ, ರಥ ಇತ್ಯಾದಿಗಳನ್ನು ರಚಿಸುವ ಸ್ಕಿಲ್ ಕಾರ್ಯಗಳನ್ನು ಮಾಡಬೇಕು.
ಉಳ್ಳಂತಹ ಕರಕುಶಲತೆಯ ಕಾರ್ಯಗಳನ್ನು ಮಾಡಬೇಕು. ಏಕೆಂದರೆ ಕೈಕಾಲುಗಳು ಹತ್ತಿರದಲ್ಲಿವೆ, ಕಾಲು ತೊಡೆಗಳು ಸಮೀಪದಲ್ಲಿರುವುದರಿಂದ ಸಂತಾನದ ಅಭಿವೃದ್ಧಿಯನ್ನು ಮಾಡಬೇಕು. ವೈಶ್ಯರಿಗೆ ಅನುಕೂಲಕರವಾದ ಅಂದರೆ ಸಂಚಾರಕ್ಕೆ ಬೇಕಾದ ವಾಹನಗಳು, ಕೃಷಿಗೆ ಬೇಕಾದ ನೇಗಿಲು ಇತ್ಯಾದಿಗಳನ್ನು ತಯಾರಿಸಿ ಪ್ರೊಡಕ್ಷನ್ ಇಂಜಿನಿಯರಿಂಗ್ ಇವುಗಳ ದೊಡ್ಡ ಜವಾಬ್ದಾರಿಯನ್ನು ಶೂದ್ರವರ್ಣದವರಿಗೆ ಹಂಚಿದ್ದಾರೆ. ಇದು ಸತ್ಯಸಂಕಲ್ಪನಾದ ಹರಿಯ ಸಂಕಲ್ಪ ಹಾಗೂ ಆಜ್ಞೆಯಾಗಿದೆ. ಇವುಗಳನ್ನು ಮೀರಬಾರದು. ಭುಜದ ಸಮೀಪದಲ್ಲಿ ಹೃದಯ ಇರುವುದರಿಂದ ಬಲ, ಜ್ಞಾನ ಇವುಗಳಿಗೆ ಸಹಾಯಕವಾದ ಶ್ರೇಷ್ಠ ಧರ್ಮಾಚರಣೆಯನ್ನು ಕ್ಷತ್ರಿಯರು ಮಾಡಬೇಕು. ಸಂದರ್ಭ ಬಂದಾಗ ಕ್ಷತ್ರಿಯನು ಸಕಲ ವರ್ಣಗಳ ಧರ್ಮವನ್ನು ಆಚರಿಸಬೇಕು. ಇವು ಸರ್ವಸಾಮಾನ್ಯವಾದ ಸೂಚನೆಗಳು. ಈ ರೀತಿ ವರ್ಣಾಶ್ರಮ ಧರ್ಮಗಳು ಅನುಕೂಲತೆಯ ಪ್ರಕಾರ ಮಾಡ್ತಾ ಇರಬೇಕು. ಈ ಎಲ್ಲ ವರ್ಣಾಶ್ರಮ ಧರ್ಮಗಳನ್ನು ಪರಮಾತ್ಮನ ಪೂಜೆ ಎಂದು ಮಾಡಬೇಕು. ಇದೇ ಪರಮ ಕರ್ತವ್ಯ. ಈ ಕರ್ಮಗಳನ್ನೇ, ವರ್ಣಾಶ್ರಮ ಚಿತ ಕರ್ಮಗಳನ್ನೇ ಭಗವಂತನ ಪೂಜೆ ಎಂದು ಎಲ್ಲರೂ ತಪ್ಪದೇ ಆಚರಿಸಬೇಕು. ಏಕೆಂದರೆ ಪರಮಾತ್ಮನೇ ನಮಗೆ ತಂದೆ, ತಾಯಿ, ಗುರು, ದೇವತೆ ಹಾಗೂ ಅವನ ಭಕ್ತರಿಗೆ ಪ್ರಮುಖ ಆರಾಧ್ಯ ದೇವತೆಯಾಗಿದ್ದಾನೆ. ಇನ್ನು ದೇವತೆಗಳು ಪರಮಾತ್ಮನ ಪರಿವಾರದವರಾದ್ದರಿಂದ ಅವರೂ ಸಹ ನಮ್ಮಿಂದ ಯಾವಾಗಲೂ ಪೂಜ್ಯರಾಗಿದ್ದಾರೆ. ಭಕ್ತರು ಸಾಧನೆಯನ್ನು ಪೂರ್ತಿ ಮಾಡಿದಾಗಲೇ ಪರಮಾತ್ಮ ಮೋಕ್ಷವನ್ನು ಕೊಡ್ತಾನೆ. ಆದರೆ ಲೋಕಕಂಟಕನಾದರೆ ದುಃಖವನ್ನು ಕೊಟ್ಟು ಅಂಧಂತಮಸ್ಸಿಗೆ ಹಾಕ್ತಾನೆ. ಸ್ವತಂತ್ರನಾಗಿ ಪರಮಾತ್ಮನು ಸುಖ ದುಃಖಗಳನ್ನು ಕೊಡ್ತಾನೆ. ಪರಮಾತ್ಮನನ್ನು ಬಿಟ್ಟು ಬೇರೆ ಯಾರೂ ಸ್ವತಂತ್ರರಲ್ಲ. ಎಲ್ಲರೂ ಪರಮಾತ್ಮನ ಅಧೀನರಾಗಿದ್ದಾರೆ. ಪರಮಾತ್ಮನೊಬ್ಬನೇ ಸ್ವತಂತ್ರನಾದ್ದರಿಂದ ಆನಂದ, ಜ್ಞಾನ, ಶಕ್ತಿ ಮೊದಲಾದ ಅನಂತ ಗುಣಗಳಿಂದ ಪರಿಪೂರ್ಣನಾಗಿದ್ದಾನೆ. ಸಕಲ ದೋಷ ದೂರನಾಗಿದ್ದಾನೆ. ಅಸೀಮಿತ ಸಾಮರ್ಥ್ಯವುಳ್ಳವನಾಗಿದ್ದಾನೆ. ಸ್ವಲ್ಪವೂ ದೋಷದ ಸಂಪರ್ಕ ಪರಮಾತ್ಮನಿಗಿಲ್ಲ.
ಗುಣಪೂರ್ಣನಾದ ಈ ಶ್ರೀಹರಿಯನ್ನು ಸ್ವವರ್ಣಾಶ್ರಮೋಚಿತ ಧರ್ಮಗಳಿಂದಲೇ ಪೂಜಿಸುವುದು ಯೋಗ್ಯವಾಗಿದೆ. ಆದ್ದರಿಂದ ಕ್ಷತ್ರಿಯರಾದ ನಾವು ಅತಿಕ್ಷಮಾದಿಗಳನ್ನು ಮಾಡದೆ ದುಷ್ಟರ ನಾಶವನ್ನು ಮಾಡಬೇಕು. ಯಾವ ಕ್ಷತ್ರಿಯನು ದುಷ್ಟರನ್ನು ಸಂಹರಿಸುವನೋ, ಅದರಲ್ಲಿ ಯುದ್ಧದಲ್ಲಿ ಎದುರಾಳಿಯಾದ ದುಷ್ಟ ಕ್ಷತ್ರಿಯರನ್ನು ಶ್ರೀಹರಿಯ ಪೂಜೆ ಎಂದು ತಮ್ಮ ಬಾಹುಬಲದಿಂದ ನಾಶಪಡಿಸಿದರೆ ಅವನು ಬಾಹುಗಳು ಹಾಗೂ ಶರೀರವು ಅತ್ಯಂತ ಪವಿತ್ರವಾಗುತ್ತವೆ, ದೇಹವು ಆನಂದಪೂರ್ಣವಾಗುವುದು. ಅದರಲ್ಲಿಯೂ ದೇವತೆಗಳಿಂದ ವರಾದಿಗಳನ್ನು ತೆಗೆದುಕೊಂಡು ಅತಿ ಬಲಿಷ್ಠರಾದ ದುಷ್ಟ ಕ್ಷತ್ರಿಯರನ್ನು ನಾಶಪಡಿಸಿದರೆ ಮುಕ್ತಿಯಲ್ಲಿ ಆನಂದದ ಅಭಿವೃದ್ಧಿಯಾಗುತ್ತದೆ. ಮಹಾಪಾಪಿಗಳನ್ನು ಸಂಹಾರ ಮಾಡುವುದರಿಂದ ಪರಮಾತ್ಮನು ಸಂತುಷ್ಟನಾಗುತ್ತಾನೆ. ಆದುದರಿಂದ ಪಾಪಿಗಳೆಲ್ಲರೂ ಯಾವಾಗಲೂ ವಧೆತಕ್ಕೆ ಯೋಗ್ಯರಾಗಿದ್ದಾರೆ. ಕಪಟ ದ್ಯೂತದಿಂದ ನಮ್ಮನ್ನು ಕಾಡಿಗೆ ಅಟ್ಟಿದ ದುರ್ಯೋಧನಾದಿಗಳು ಅತ್ಯಂತ ಪಾಪಿಗಳಾಗಿದ್ದಾರೆ. ಕೆಲವು ಸಲ ಬಂಧುಗಳು ಎದುರಾಳಿಗಾಗಿದ್ದರೆ ತಾನೇ ಸ್ವತಃ ಅಥವಾ ಬಂಧುಗಳಿಂದ ಅವರನ್ನು ಕೊಲ್ಲಿಸಬೇಕು. ಯುದ್ಧದಲ್ಲಿ ಎದುರಾಳಿಯಾದ ರಾಜ, ರಾಜಪುತ್ರ, ರಾಜನ ಸೋದರ ಇವರು ದುಷ್ಟರಾಗಿದ್ದರೆ ಇವರನ್ನು ತಪ್ಪದೇ ಶಿಕ್ಷಿಸಬೇಕು. ಇನ್ನು ರಾಜಪುತ್ರರು ಚಿಕ್ಕವರಾಗಿದ್ದರೆ, ಅವಿವಾಹಿತರಾಗಿದ್ದರೆ ಅವರನ್ನು ಬೇರೆಯವರಿಂದ ಸಂಹರಿಸಬೇಕು. ಇದು ಕ್ಷತ್ರಿಯ ಧರ್ಮವಾಗಿದೆ. ಈ ಹಿಂಸೆ ಕೊಲ್ಲುವುದು ಕ್ರೂರ ಕರ್ಮವಾಗಿದ್ದರೂ ತಾನೇ ಆಗಲಿ ಅಥವಾ ಸೈನಿಕ ಸೇನಾಧಿಪತಿಗಳಿಂದಾಗಲಿ ಇಂತಹ ದುಷ್ಟಹನನ ರೂಪವಾದ ಕಾರ್ಯಗಳನ್ನು ತಪ್ಪದೇ ಮಾಡಬೇಕು. ಇದೇ ನಮ್ಮ ಕ್ಷತ್ರಿಯರ ಶ್ರೇಷ್ಠ ಧರ್ಮವಾಗಿದೆ. ವೇದ ಹಾಗೂ ಪಂಚರಾತ್ರಗಳಲ್ಲಿ ಇದರ ಬಗ್ಗೆ ಸಾಕಷ್ಟು ಪ್ರಮಾಣಗಳಿವೆ.
ಇನ್ನು ಭೀಮ ಧರ್ಮರಾಜರ ಸಂವಾದ ಮುಗಿದಿಲ್ಲ. ಆ ಮುಂದಿನ ವಿಚಾರವನ್ನು ನಾಳಿನ ದಿವಸ ತಿಳಿಯೋದಕ್ಕೆ ಪ್ರಯತ್ನಿಸೋಣ. ಅದ್ಯ ಕಥಾ ಪ್ರಸಂಗ. ವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.